ದಯಮಾಡಿ ಬೆಟ್ಟಿಂಗ್ ಮಾತ್ರ ಹೋಗಬೇಡಿ. ಬೆಟ್ಟಿಂಗ್ ದಂಧೆ ನಿಜಕ್ಕೂ ಕೂಡ ಇದು ಯಾರ ಜೀವನವನ್ನ ರೂಪಿಸೋದಿಲ್ಲ, ಬದಲಾಗಿ ಇದು ಬದುಕು ಹಾಳಾಗ್ತದೆ. ಗ್ಯಾಮ್ಲಿಂಗ್ ಅಂತಕ್ಕಂಥದ್ದು ಯಾವತ್ತೂ ಕೂಡ ಇದು ಸಮಾಜಮುಖಿ ಕೆಲಸಗಳಲ್ಲ, ಸಮಾಜನ ಹೊಡಿತಕ್ಕಂಥ ಕೆಲಸಗಳು. ರಾಜ್ಯಾದ್ಯಂತ ಹಲವಾರು ಪ್ರಾರ್ಥನೆಗಳು ಇವತ್ತು NDA ಅಭ್ಯರ್ಥಿ ಪರವಾಗಿದೆ. ನನ್ನ ಸ್ವಾಭಾವಿಕ ಗುಣ ಕೆಲವೊಂದಷ್ಟು ವಿಚಾರಗಳು ರಾಜ್ಯದ ಜನತೆಗೆ ಬಿಟ್ಬಿಡ್ತೇನೆ. ನಾನು ಚುನಾವಣೆ ಆಯ್ತು, ಈಗ ನಾನು ಏನ್ ಬೇಕಾದ್ರೂ ಮಾತಾಡ್ಬೋದು, ಚುನಾವಣೆ ಸಂದರ್ಭದಲ್ಲಿ ನಾನು ಬಾಯಿ ಕಟ್ಟಿದ್ದೆ ಅಂತಕ್ಕಂಥದ್ದು ಪ್ರಶ್ನೆ ಅಲ್ಲ. ಯಾಕೆಂದ್ರೆ ರಾಮನಗರ ಜಿಲ್ಲೆಗೂ ಸನ್ಮಾನ್ಯ ದೇವೇಗೌಡರು ಕುಮಾರಣ್ಣನಿಗೂ ನಂಟು 40 ವರ್ಷದ ನಂಟು. 83ರಲ್ಲಿ ಸನ್ಮಾನ್ಯ ದೇವೇಗೌಡರು ಪ್ರಥಮವಾಗಿ ಪಾದಾರ್ಪಣೆ ಮಾಡಿದ್ದು ರಾಮನಗರ ಜಿಲ್ಲೆಗೆ. ನಾನು ಹುಟ್ಟಿದ್ದೆ 88ನೇ ಇಸ್ವಿ. ಬಹಳ ಜನ ವಿರೋಧ ಪಕ್ಷದವ್ರು ಹೇಳಿದ್ರು ದೇವೇಗೌಡರು ಸಾಹೇಬರು ಅವ್ರ ಮೊಮ್ಮಗನ್ ಗೆಲ್ಸ್ಕೊಳಕ್ ಬಂದಿದ್ದಾರೆ ಅಂತ. ಆದ್ರೆ ಒಂದು ಬಹುಶಃ ಅವರು ಅನೇಕ ಬಹುಶಃ 21, 22 ಬಹಿರಂಗ ಸಭೆಗಳಲ್ಲಿ ಗುರ್ಸ್ಕೊಂಡಿದ್ದು ಈ ವಯಸ್ಸಲ್ಲಿ 6 ದಿನಗಳ ಕಾಲ ದೇವೇಗೌಡರು ಸಾಹೇಬರು. ಅಲ್ಲಿ ದೇವೇಗೌಡರು ಸಾಹೇಬರ ಸಮಕಾಲದ ಇವತ್ತು ಏನು ನಮ್ಮ ಅಜ್ಜಿ ವಯಸ್ಸಿನ ಕೆಲವೊಂದಷ್ಟು ತಾಯಂದ್ರಗಳು ದೇವೇಗೌಡರು ಸಾಹೇಬ್ರಿಗೆ ಮುದ್ದೆ ಉಪ್ಸಾರು ನಾವು ಕರೆದು ಊಟ ಹಾಕಿದ್ವು ಅಂತಕ್ಕಂಥದ್ನ ಸ್ಮರಿಸ್ಕೊಳ್ತಕ್ಕಂಥ ತಾಲೂಕದು ಚನ್ನಪಟ್ಟಣ ತಾಲೂಕು. ಈ ರೀತಿ ಒಂದು ಅವಿನಾಭಾವ, ಒಂದು ಭಾವನಾತ್ಮಕವಾದಂತ ಒಂದು ಸಂಬಂಧ, ಒಂದು ಸಂಪರ್ಕ ಹೊಂದ್ಕೊಂಡಿದ್ದೇವೆ. ಹಾಗಾಗಿ ಚುನಾವಣೆ ಸಂದರ್ಭದಲ್ಲಿ ಕಾಂಗ್ರೆಸ್ನ ನಾಯಕರುಗಳ ಕೆಲವೊಂದಷ್ಟು ಹೇಳಿಕೆಗಳು ಅಂದು ಕೂಡ ನಾನು ಹೆಚ್ಚು ಗಂಭೀರವಾಗಿ ತಗೊಂಡು ಮಹತ್ವವನ್ನು ಕೊಡ್ಲಿಲ್ಲ. ಇವತ್ತು ಕೂಡ ನಾನು ಅದನ್ನ ಗಂಭೀರವಾಗಿ ತಗೊಳ್ಳೋದು ಇಲ್ಲ, ಅದಕ್ಕೆ ಮಹತ್ವವನ್ನು ಕೊಡಲ್ಲ. ಅದಕ್ಕೆ ಪ್ರತಿ ಉತ್ತರ ಕ್ಷೇತ್ರದ ಜನತೆನೇ ಕೊಟ್ಟಿದ್ದಾರೆ ಅಂತಕ್ಕಂಥದ್ನ ದೃಢವಾಗಿ ನಂಬಿದೀನಿ.
ಸರ್, ಇನ್ನೂ ಅದು ಮುಂದುವರ್ಕೊಂಡು ಹೋಗ್ತಲೇ ಇದೆ, ಪ್ರತಿದಿನ ನೀವು ನೋಡ್ತಾ ಇರ್ಬೋದು. ಅದು ಏನು ಸರ್, ಅದಕ್ಕೇನು ಸ್ಟಾಪ್ ಇಲ್ವಾ, ಇಲ್ಲ ಇದೇ ಮಾತಲ್ಲೇ ಆಗೋಗುತ್ತಾ?
ಈ ರಾಜ್ಯ ಸರ್ಕಾರ ಕಳೆದ 1.5 ವರ್ಷದಿಂದ ಆಡಳಿತಕ್ಕೆ ಬಂದಾಗಿಂದ ಯಾವ್ಯಾವ ರೀತಿ ದುರಾಡಳಿತಗಳಿರ್ಬೋದು, ಭ್ರಷ್ಟಾಚಾರ ಇರ್ಬೋದು, ಹಗರಣಗಳಿರ್ಬೋದು, ಪ್ರತಿನಿತ್ಯ ನೋಡ್ತಾ ಇದ್ದೇವೆ. ರೈತರು ಸಂಕಷ್ಟದಲ್ಲಿದ್ದಾರೆ. ಯುವ ಸಮುದಾಯಕ್ಕೆ ಸ್ವಾಭಿಮಾನದಿಂದ ದುಡಿತಕ್ಕಂಥದಕ್ಕೆ ಉದ್ಯೋಗಗಳಿಲ್ಲ. ಸಾಕಷ್ಟು ವಿಷಯಗಳಿದೆ ಇವತ್ತು ಚರ್ಚೆ ಮಾಡ್ತಕ್ಕಂಥದಕ್ಕೆ. ಆದ್ರೆ ಇವೆಲ್ಲವೂ ಕೂಡ ಪರ್ಸನಲ್ ಆಗಿ ವ್ಯಕ್ತಿಗತವಾಗಿ ಟೀಕೆ ಮಾಡ್ತಕ್ಕಂಥದ್ದು ಯಾರು ಹೊಟ್ಟೆನೂ ತುಂಬೋದಿಲ್ಲ ಇದರಲ್ಲಿ. ಹಾಗಾಗಿ ಇವೆಲ್ಲವನ್ನ ಬದಿಗಿಟ್ಟು ನಾವು ಮುಂದೆ ಏನ್ ಮಾಡ್ಬೇಕು, ಈ ರಾಜ್ಯದ ಅಭಿವೃದ್ಧಿಗೆ ಯಾವ ರೀತಿ ಪೂರಕವಾಗಿ ಕೈ ಜೋಡಿಸ್ಬೇಕು, ರಾಷ್ಟ್ರ ಮಟ್ಟದಲ್ಲಿ ಸನ್ಮಾನ್ಯ ಕುಮಾರಣ್ಣವ್ರಿಗೆ ಶಕ್ತಿ ತುಂಬಿಸಿದ್ದಾರೆ ನಾನು ಈಗ ತಾನೇ ಹೇಳ್ದಂಗೆ ರಾಜ್ಯದ ಜನತೆ, ಅದ್ರ ಬಗ್ಗೆ ನಾವು ಹೆಚ್ಚಿನ ಗಮನ ಕೊಡ್ತೇವೆ.
ಹೇಗಿದೆ ಸರ್ ಚುನಾವಣೆ ಮುಗ್ದಿದೆ?
ಚುನಾವಣೆಗಿಂತ ಮುಂಚೆ, ಚುನಾವಣೆ ಮುನ್ನನೇ ನಿಮ್ಮ ಎದುರಾಳಿ ಅಭ್ಯರ್ಥಿ ಸೋಲೊಪ್ಕೊಂಡಿರೋ ರೀತಿಯಲ್ಲಿ ಯಾವುದು ಕೂಡ ಈ ಹಿಂದೆ ಯಾವುದು ಕೂಡ ಆ ರೀತಿ ಮಾತುಕತೆ ಆಗದೆ ಮಾತಾಡದೇ ಇರೋ ರೀತಿಯಲ್ಲಿ ಅವರು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇದ್ರ ಬಗ್ಗೆ.
ಕಾಂಗ್ರೆಸ್ನ ಅಭ್ಯರ್ಥಿಯ ಹೇಳಿಕೆಯ ಹಿಂದಿರುವಂತ ಒಳಮರ್ಮ ನಮಗ್ ಗೊತ್ತಿಲ್ಲ. ಬಹಳ ಜನ ಬಹಳ ರೀತಿ ವ್ಯಾಖ್ಯಾನಗಳು ಮಾಡ್ತಾರೆ, ವಿಶ್ಲೇಷಣೆ ಮಾಡ್ತಾರೆ. ಆದ್ರೆ ಅಂತಿಮವಾಗಿ ಮತದಾರ ಪ್ರಭುಗಳು ಒಂದು ದೃಢವಾದಂತ ತೀರ್ಮಾನವನ್ನ ತೆಗೆದುಕೊಂಡಿದ್ದಾರೆ. 23ನೇ ತಾರೀಕು ಮತಗಟ್ಟೆಗಳು ಓಪನ್ ಆಗ್ತಾ ಇದ್ದಂಗೆ ಎಲ್ಲವೂ ಕೂಡ ನಮ್ಗೆ ಕಣ್ಮುಂದೆ ಬಯಲಾಗತ್ತೆ. ಅಲ್ಲಿವರೆಗೂ ನಾವು ಕಾದ್ ನೋಡೋಣ, ಯಾವ್ದನ್ನು ನಾವೇನ್ ಬಹಳ ಗಂಭೀರವಾಗಿ ಏನ್ ತಗೊಂಡ್ಬೇಕಾಗಿಲ್ಲ.
ಕಾಂಗ್ರೆಸ್ ನಾಯಕರುಗಳು ನಿಮ್ಮ ಎದುರಾಳಿ ಅಭ್ಯರ್ಥಿನ ಕೈ ಬಿಟ್ಟಂಗೆ ಕಾಣಿಸುತ್ತೆ ನಿಮ್ಗೆ ಅನ್ಸುತ್ತೆ?
ನನಗ್ ಗೊತ್ತಿಲ್ಲಣ್ಣ, ಅದು ಅವ್ರಿಗೆ ಬಿಟ್ಟಂತ ವಿಚಾರ. ಅವರು ಕಾಂಗ್ರೆಸ್ ಪಕ್ಷನ ಕೊನೆ ಹಂತದಲ್ಲಿ ನಂಬಿ ಹೋಗಿದ್ದಾರೆ. ಅದು ಅವರವರ ರಾಜಕಾರಣದ ನಡೆಗಳು, ತೀರ್ಮಾನಗಳು, ಅವ್ರ ಕೈ ಹಿಡಿತಾರೋ ಕೈ ಬಿಡ್ತಾರೋ, ಇದಕ್ಕೆ ನಾನು ಉತ್ತರ ಕೊಡ್ತಕ್ಕಂಥದ್ದಕ್ಕೆ ಹೋಗೋದಿಲ್ಲ. ಬೇರೆ
ಕಾಯುವಿಕೆ ಹೇಗಿದೆ ಸರ್? ಆಫ್ಟರ್ ವೋಟಿಂಗ್ ರಿಸಲ್ಟ್ ವರೆಗೆ ಸಾಕಷ್ಟು ಟೈಮ್ ಇದೆ, ಹೇಗಿದೆ?
ಹೇಗಿದೆ ಅಂದ್ರೆ, ಈಗ ನಾನು ನಮ್ಮ ಲೀಡರ್ಗಳಿಗೆ ರಿಕ್ವೆಸ್ಟ್ ಮಾಡಿದ್ದೀನಿ, ನೀವೆಲ್ಲರೂ ಬಹಳ ಶ್ರಮಿಸಿದಿರಿ, 12 ದಿನದಿಂದ ಮನೆ ಮಠ ಬಿಟ್ಟು ಓಡಾಡಿದಿರಿ, ನಾವು ನಿಮ್ ಜೊತೆ 2 ಗಂಟೆಗಳ ಕಾಲ ನಿದ್ರೆ ಮಾಡಿಲ್ಲ. ನಾನು ಪ್ರಾರಂಭಿಕವಾಗಿ ನಿಮ್ಗೆ ಹೇಳ್ದಂಗೆ ಈ ರೀತಿ ಚುನಾವಣೆ ನಾವು ಹಿಂದೆ ಗೊತ್ತಿಲ್ಲ ನಮ್ಗೆ, ನನ್ಗೆ 3ನೇ ಚುನಾವಣೆ ಇದು. ಆದ್ರೆ ಹಿಂದೆ ಯಾವ ರೀತಿ ಚುನಾವಣೆಗಳು ನಡೆದಿದೆ ಅಂತಕ್ಕಂಥದ್ದು ನನಗೆ ಗೊತ್ತಿಲ್ಲ. ಆದ್ರೆ ಈ ರೀತಿ ಚುನಾವಣೆ ಮುಂದೆ ನಡೆಯುತ್ತೋ ಹಿಂದೆ ನಡೆದಿತ್ತೋ ಅದು ನಮ್ಗೆ ಗೊತ್ತಿಲ್ಲ. ಹಾಗಾಗಿ ಜಾಸ್ತಿ ಸಮಯ ಕೊಟ್ಟು ನಿಮ್ ಕುಟುಂಬದಿಂದ ದೂರ ಉಳಿದಿ ಹಳ್ಳಹಳ್ಳಿಗಳಲ್ಲಿ ಬಂದು ಪ್ರಚಾರ ಮಾಡಿದಿರಿ. ದಯಮಾಡಿ ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡು ಮಲ್ಕೊಳ್ಳಿ ಯಾವುದಕ್ಕೂ. ಆಮೇಲೆ ನಾನು ರಿಕ್ವೆಸ್ಟ್ ಮಾಡ್ತೀನಿ ಮಾಧ್ಯಮದ ಮೂಲಕ, ದಯಮಾಡಿ ಬೆಟ್ಟಿಂಗ್ ಮಾತ್ರ ಹೋಗ್ಬೇಡಿ. ಬೆಟ್ಟಿಂಗ್ ದಂಧೆ ನಿಜಕ್ಕೂ ಕೂಡ ಇದು ಯಾರ ಜೀವನವನ್ನ ರೂಪಿಸೋದಿಲ್ಲ, ಬದಲಾಗಿ ಇದು ಬದುಕು ಹಾಳಾಗ್ತದೆ. ದಯಮಾಡಿ ಆರ್ಥಿಕವಾಗಿ ನೀವೇನು ದುಡಿಮೆ ಮಾಡ್ಕೊಂಡಿರ್ತಕ್ಕಂಥ ದುಡ್ಡು ಪ್ರಾಮಾಣಿಕವಾಗಿ ಗಳಿಸಿರ್ತೀರಿ ದುಡ್ಡನ್ನ, ಅಂತ ದುಡ್ಡನ್ನ ದಯಮಾಡಿ ಬೆಟ್ಟಿಂಗ್ ದಂಧೆ ಮೂಲಕ ಹಾಳು ಮಾಡ್ಕೋಬೇಡಿ. ಕೈ ಜೋಡಿಸಿ ಮನವಿ ಮಾಡ್ತೀನಿ, ಯಾರೂ ಬೆಟ್ಟಿಂಗ್ ಹೋಗ್ಬೇಡಿ. ಯಾಕೆಂದ್ರೆ ಅದರಲ್ಲೂ ಇಂಥ ಚುನಾವಣೆಗಳು ರಾಜ್ಯ ರಾಷ್ಟ್ರ ಮಟ್ಟದ ಗಮನ ಸೆಳೆದಿರ್ತಕ್ಕಂಥ ಚುನಾವಣೆಗಳು ಸಾಮಾನ್ಯವಾಗಿ ಕರೀತಾರೆ, ವಿರೋಧಿಗಳು ಕರೀತಾರೆ. ಸ್ವಲ್ಪ ನಮ್ಮಲ್ಲೂ ಇಲ್ಲಪ್ಪ ಬಂದು ಬೆಟ್ಟಿಂಗ್ ಮಾಡ್ಬೇಕಂತ ನನಗೂ ಒಂದಷ್ಟು ಜನ ಫೋನ್ ಮಾಡಿದ್ರು. ನಾನು ಹೇಳ್ದೆ ಫೋನ್ ಸ್ವಿಚ್ ಆಫ್ ಮಾಡ್ಕೊಳ್ಳಿ, 23ನೇ ತಾರೀಕು ಎಲ್ಲರೂ ಭೇಟಿ ಮಾಡೋಣ, ಅಲ್ಲಿವರೆಗೂ ಆರಾಮಾಗಿ ನಿಮ್ ಕುಟುಂಬದ ಜೊತೆ ಕಾಲ ಕಳೀರಿ ಅಂತ ರಿಕ್ವೆಸ್ಟ್ ಮಾಡಿದ್ವಿ. ಬೆಟ್ಟಿಂಗ್ ಅಂತಕ್ಕಂಥದ್ದು it's A gambling. ಈಗ ಲಾಟ್ರಿ ನಿಷೇಧ ಮಾಡಿದ್ರು ಕುಮಾರಣ್ಣ ಅವರು ಅಂತ ನಾವು ಚರ್ಚೆ ಮಾಡ್ತೀವಿ, ಆದ್ರೆ ಇನ್ನೊಂದು ಮತ್ತೆ ಉತ್ಪತ್ತಿಯಾಗಿದೆ ಆನ್ಲೈನ್ ಗೇಮಿಂಗ್ ಬಗ್ಗೆ. ಬಹಳ ಜನ ಯುವಕರುಗಳು ಇವತ್ತು ಬಲಿ ಆಗ್ತಾ ಇದೀವಿ. ನಿಜ ಹೇಳ್ಬೇಕು ಅನ್ನೋದಾದ್ರೆ ಹಳ್ಳಿಗಳಲ್ಲಿ ನಮ್ಮ ತಾಯಂದ್ರುಗಳು ತುಂಬಾ ಜನ ಆತ್ಮಹತ್ಯೆ ಮಾಡ್ಕೊತಾ ಇದ್ದಾರೆ ಯುವಕರು ಆನ್ಲೈನ್ ಗೇಮಿಂಗ್ ಬಲಿಯಾಗಿ. ಇದು ಕೂಡ ಮುಂದಿನ ದಿನಗಳಲ್ಲಿ ಕಡಿವಾಣ ಹಾಕ್ಬೇಕು. ಯಾಕೆಂದ್ರೆ ಗ್ಯಾಂಬ್ಲಿಂಗ್ ಅಂತಕ್ಕಂಥದ್ದು ಯಾವತ್ತೂ ಕೂಡ ಇದು ಸಮಾಜಮುಖಿ ಕೆಲಸಗಳಲ್ಲ, ಸಮಾಜನ ಹೊಡಿತಕ್ಕಂಥ ಕೆಲಸಗಳು. ಇಂಥ ಕೃತ್ಯಗಳಿಗೆ ಯಾರು ದಯಮಾಡಿ ಕೈ ಹಾಕ್ಬೇಡಿ, ಮನವಿ ಮಾಡ್ತೀನಿ ಮಾಧ್ಯಮದ ಮೂಲಕ. ಎಲ್ಲ ಆರಾಮಾಗಿ ನೆಮ್ಮದಿಯಾಗಿ ಮಲ್ಕೊಳ್ಳಿ, ಆ ಭಗವಂತ ಇದ್ದಾನೆ. ರಾಜ್ಯಾದ್ಯಂತ ಹಲವಾರು ಪ್ರಾರ್ಥನೆಗಳು ಇವತ್ತು NDA ಅಭ್ಯರ್ಥಿ ಪರವಾಗಿದೆ. ಹಾಗಾಗಿ ನನಗೆ ವಿಶ್ವಾಸ ಇದೆ, ಕ್ಷೇತ್ರದ ಜನತೆಯು ಕೂಡ ಯುವಕನಿಗೆ ಒಂದು ಅವಕಾಶ ಮಾಡಿಕೊಡಿ, ಒಮ್ಮೆ ಪರೀಕ್ಷೆ ಮಾಡಿ ಅಂತ ನಾನು ಕೇಳಿದ್ದೆ. ಅದಕ್ಕೆ ಪೂರಕವಾಗಿ ಕ್ಷೇತ್ರದ ಜನತೆನೂ ಕೂಡ ಸ್ಪಂದಿಸಿದ್ದಾರೆ ಅಂತಕ್ಕಂಥ ಆತ್ಮವಿಶ್ವಾಸ.
ಸರ್, ಇನ್ನೊಂದು ಆಪರೇಷನ್ ಕಮಲಕ್ಕೆ ಸಂಬಂಧಪಟ್ಟಂಗೆ ಸಿಎಂ ಅವರು ಮೊನ್ನೆ ಒಂದು ಮಾತಾಡಿದ್ರು, 50 ಕೋಟಿಗೆ ಆಫರ್ ಮಾಡ್ತಾ ಇದ್ದಾರೆ ಅಂತ. ನಿನ್ನೆ ಮಂಡ್ಯದ ಒಬ್ರು ಶಾಸಕರು ಕೂಡ 50 ಕೋಟಿ 100 ಕೋಟಿಗೆ ಆಫರ್ ಮಾಡ್ತಿದ್ದಾರೆ, ನಮ್ಮ ಹತ್ರ ದಾಖಲೆ ಇದೆ, ಬಿಡುಗಡೆ ಮಾಡ್ತೀವಿ ಅಂತ. ಸೊ ನಿಮ್ಮ ಅಭಿಪ್ರಾಯ ಸರ್?
ಇದು ಸುಮ್ಮನೆ ಗಾಳಿಲಿ ಗುಂಡು ಹೊಡಿತಕ್ಕಂಥ ಕೆಲಸ ಆಗ್ಬಾರ್ದು. ದಯಮಾಡಿ ಹಂಗೇನಾದ್ರು ದಾಖಲೆಗಳು ಇದೆ ಅಂತಕ್ಕಂಥದ್ದಾದ್ರೆ ದಾಖಲೆಗಳ ಸಮೇತನೇ ಇವತ್ತು ರಾಜ್ಯದ ಜನತೆ ಮುಂದೆ ಇಡ್ಲಿ. ಸುಮ್ಮನೆ ಏನೋ ಇದು ಚರ್ಚೆಗೆ ಗ್ರಾಸವಾಗಿರ್ತಕ್ಕಂಥ ಟಾಪಿಕ್ ಹಾಕ್ಕೊಡ್ದಿವಲ್ಲ, ಸುಮ್ಮನೆ ಮಾತನಾಡ್ತಕ್ಕಂಥದ್ದು ಸೂಕ್ತ ಅಲ್ಲ. ಇವತ್ತು 136 ಜನ ಶಾಸಕರನ್ನ ಇಟ್ಕೊಂಡಿದ್ದಾರೆ ಕಾಂಗ್ರೆಸ್ಸು. ಏನು 113 ಸ್ಥಾನ ನಮಗ್ ಬೇಕಾಗಿದೆ ಸಂಪೂರ್ಣ ಇವತ್ತು ಸರ್ಕಾರವನ್ನ ರಚನೆ ಮಾಡ್ತಕ್ಕಂಥದಕ್ಕೆ. ಅದಕ್ಕೆ ಮೀರಿ ಇವತ್ತು ರಾಜ್ಯದ ಜನತೆ ಅವ್ರಿಗೆ ಶಕ್ತಿ ತುಂಬಿಸಿದ್ದಾರೆ. ಅದಕ್ಕೆ ನಾನಾ ಕಾರಣಗಳಿದೆ, ಅದು ಮತ್ತೆ ನಾನು ವ್ಯಾಖ್ಯಾನ ಮಾಡ್ಲಿಕ್ಕೆ ಹೋಗೋದಿಲ್ಲ. ಇವತ್ತೇನು ಅವ್ರಿಗೊಂದು ಅವಕಾಶ ಕೊಟ್ಟಿದ್ದಾರೆ ರಾಜ್ಯದ ಜನತೆ. ಕಳೆದ 1.5 ವರ್ಷದಲ್ಲಿ ಅವರ ಭ್ರಷ್ಟಾಚಾರ, ದುರಾಡಳಿತ, ಹಗರಣಗಳು ಇವೆಲ್ಲವನ್ನ ಮುಂದಿಟ್ಕೊಂಡು ನಾವು ಕೂಡ ಜನಗಳಲ್ಲಿ ಜಾಗೃತಿಯನ್ನ ಮೂಡಿಸ್ತಕ್ಕಂಥ ಪಾದಯಾತ್ರೆಯನ್ನು ಕೂಡ ಮಾಡಿದ್ದೇವೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಇದೇನು ಗ್ಯಾರಂಟಿಗಳ ಬಗ್ಗೆ ಚರ್ಚೆ ಮಾಡ್ತಾರೆ. 52,000 ಕೋಟಿ ಇವತ್ತು ಗ್ಯಾರಂಟಿಗಳಿಗೆ ಹಣವನ್ನು ಹೊಂದಿಸ್ಬೇಕಾಗ್ತದೆ. ರಾಜ್ಯದ ಬಡ್ಜೆಟ್ ಇರುವಂತದ್ದು 3.5 ಲಕ್ಷ ಕೋಟಿ ನಮ್ಮೆಲ್ರಿಗೂ ಗೊತ್ತಿದ್ದಾಗೆ. ಹಾಗಾಗಿ ಇವತ್ತು ಗ್ಯಾರಂಟಿಗಳಿಗೆ ಅನುದಾನಗಳು ನಾವು ನೋಡಿದೀವಿ. ಕಳೆದ ಲೋಕಸಭಾ ಚುನಾವಣೆ ಸಂದರ್ಭದಲ್ಲೂ 4 ತಿಂಗಳು ಗ್ಯಾರಂಟಿಗಳನ್ನ ತಡೆ ಹಿಡಿದಿದ್ರು. ಚುನಾವಣೆ ಬರ್ತಾ ಇದ್ದಂಗೆ ಮತ್ತೆ ನಮ್ಮ ಗೃಹಲಕ್ಷ್ಮಿ ಯೋಜನೆ ಎಲ್ಲ ನಮ್ಮ ಹೆಣ್ಮಕ್ಳಿಗೆ 4 ತಿಂಗಳು ಸೇರಿಸಿ ಹಾಕ್ತಿವಿ ಅಂತಾರೆ. ಆದ್ರೆ ಇದು ಎಷ್ಟ್ರ ಮಟ್ಟಕ್ಕೆ ಎಷ್ಟು ಜನಕ್ಕೆ ಗ್ಯಾರಂಟಿಗಳು ರೀಚ್ ಆಗ್ತಾ ಇದೆ, ಇವೆಲ್ಲವೂ ಕೂಡ ಇವತ್ತು ರಾಜ್ಯದ ಜನತೆ ಮುಂದೆ ಇರ್ತಕ್ಕಂಥ ಪ್ರಶ್ನೆಗೆ ಉತ್ತರ ಕೊಡಬೇಕಾಗತ್ತೆ ಕಾಂಗ್ರೆಸ್. ಹಾಗಾಗಿ ಇವತ್ತು ಯಾರು ಕೂಡ ಇಲ್ಲಿ ಸರ್ಕಾರ ಹೊಡಿತಕ್ಕಂಥದ್ದು, ಇನ್ನೇನೋ ದುಡ್ಡು ಚೆಲ್ಲಿ ಇನ್ನೊಂದು ಜನಕ್ಕೆ ನಾವು MLAಗಳನ್ನ ಹೊಡಿತಕ್ಕಂಥ ಕೆಲಸ ಮಾಡ್ತಕ್ಕಂಥ ಪ್ರಶ್ನೆನೇ ಇಲ್ಲ. ಇದು ರಾಜ್ಯ ಸರ್ಕಾರಕ್ಕೆ ಇವತ್ತು ರಾಜ್ಯದ ಜನತೆ ಏನ್ ಆಶೀರ್ವಾದ ಮಾಡಿದ್ದಾರೆ, ಈ ಜನತೆನೇ ಮುಂದೊಂದ್ ದಿನ ಯಾವತ್ತು ವಿಧಾನಸಭಾ ಚುನಾವಣೆ ಜನರಲ್ ಎಲೆಕ್ಷನ್ ತೀರ್ಮಾನ ಆಗತ್ತೆ, ರಾಜ್ಯದ ಜನತೆನೇ ತಿರಸ್ಕಾರ ಮಾಡ್ತಕ್ಕಂಥ ದಿನಗಳು ದೂರ ಇಲ್ಲ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.
ಇಶಾ ಇಂಟೀರಿಯರ್ ಹಾಸನ ಇಲ್ಲಿದೆ ಉದ್ಯೋಗಾವಕಾಶಗಳು. ನೀವೇನಾದ್ರೂ BE civil, marketing, interior designer ಆಗಿ ಕರ್ತವ್ಯ ನಿರ್ವಹಿಸಲು ಆಸಕ್ತರಾಗಿದ್ರೆ ಈ ಕೂಡಲೇ ಕರೆ ಮಾಡಿ 9611808866. ವಿಶೇಷ ಸೂಚನೆ: ಆಟೋಕ್ಯಾಡ್ 2D 3D ಗೊತ್ತಿರಬೇಕು.